Ballari ಜಿಲ್ಲೆಯಲ್ಲಿ ಇತ್ತೀಚೆಗೆ ಸಂಭವಿಸಿದ ಬಾಣಂತಿಯರ ಸಾವಿನ ಪ್ರಕರಣ ಕುರಿತು ಉನ್ನತ ಮಟ್ಟದ ತನಿಖೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಚರ್ಚಿಸಿದ ಬಳಿಕ ರಾಜ್ಯ ಸರ್ಕಾರ ಅಂತಿಮ ತೀರ್ಮಾನ ಕೈಗೊಳ್ಳಲಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ವಿಧಾನ ಪರಿಷತ್ನಲ್ಲಿ ತಿಳಿಸಿದರು.
ಎಲ್ಲೆಲ್ಲಿ ನಮ್ಮ ವ್ಯವಸ್ಥೆಗಳಲ್ಲಿ ಆ, ವೈಫಲ್ಯತೆಗಳಿದೆ, ಎಲ್ಲೆಲ್ಲಿ ನಮ್ಮ ನಮ್ಮ ಸಿಸ್ಟಮ್ನಲ್ಲಿ ಸರಿಯಾದ ರೀತಿಯಾಗಿ ನಿರ್ವಹಣೆ ಮಾಡೋದಕ್ಕೆ ಆಗದೆ ಇರತಕ್ಕಂಥ ಏನೇನಿದೆ, ಸುಧಾರಣೆಗಳು ಏನೇನು ಮಾಡಬೇಕು, ಅದೆಲ್ಲ ತಗೊಳ್ತಕ್ಕಂಥದ್ದಕ್ಕೆ ಈ ಒಂದು ಘಟನೆ ಆಗ್ಬೇಕು ಅಂತ ನನ್ನ ಉದ್ದೇಶ. ಅದಕ್ಕೆ ಮುಚ್ಚುಮರೆ ಮಾಡುವಂತ ಪ್ರಶ್ನೆನೇ ಇಲ್ಲ. ಯಾಕೆಂದ್ರೆ ಇಂಥ ವಿಷಯಗಳ ಬಗ್ಗೆ ನಾವು ಯಾವುದೇ ರೀತಿಯ ಸಹನೆ ಇರಬಾರ್ದು, ಯಾವುದೇ ರೀತಿಯ ಸಹನೆ ಇರಬಾರ್ದು, ಯಾವುದೇ ರೀತಿಯ ಇದರ ಬಗ್ಗೆ ನಾವು ಮುಚ್ಚಾಕುವಂಥದ್ದಾಗ್ಲಿ ಅಥವಾ ಜವಾಬ್ದಾರಿಯಿಂದ ನಾವು ದೂರ ಇರುವಂಥದ್ದಕ್ಕಾಗ್ಲಿ ಅವಕಾಶನೇ ಇರಬಾರ್ದು ಮಾನ್ಯ ಸಭಾಪತಿಗಳೇ.
ಪ್ರಸ್ತುತ ಇಲಾಖೆಯ ಅಭಿವೃದ್ಧಿ ಆಯುಕ್ತರ ನೇತೃತ್ವದ ತಜ್ಞರ ಸಮಿತಿಯಿಂದ ತನಿಖೆ ನಡೆಸಲಾಗುತ್ತಿದ್ದು, ಸಮಿತಿ ವರದಿ ಪರಿಶೀಲನೆ ಬಳಿಕ ಸರ್ಕಾರ ಮುಂದಿನ ಕ್ರಮ ಕುರಿತು ನಿರ್ಧರಿಸಲಿದೆ. ಬಾಣಂತಿಯರ ಸಾವಿನ ಕಾರಣ ಏನು ಹಾಗೂ ಯಾರಿಂದ ಆಗಿದೆ ಎಂಬುದರ ಪತ್ತೆಗೆ ತನಿಖೆ ನಡೆಯುತ್ತಿದೆ. ಈ ವರ್ಷ ಆಗಸ್ಟ್ನಿಂದ ಆಸ್ಪತ್ರೆಗಳಲ್ಲಿ ರಿಂಗರ್ ಲ್ಯಾಕ್ಟೇಟ್ ಸೊಲ್ಯೂಷನ್ ದ್ರವ ಬಳಸಿದ ನಂತರ ಸಂಭವಿಸಿದ ಪ್ರತಿ ಬಾಣಂತಿಯರ ಸಾವಿನ ಕುರಿತು ತನಿಖೆಗೆ ನಿರ್ದೇಶಿಸಿದ್ದೇನೆ. ಎಷ್ಟು ಜನ ಬಾಣಂತಿಯರು ಸಾವನ್ನಪ್ಪಿದ್ದಾರೆ ಎಂಬುದರ ಬಗ್ಗೆ ವರದಿ ಸಲ್ಲಿಸಲು ನಿರ್ದೇಶಿಸಿದ್ದೇನೆ. ಹೀಗಾಗಿ ಶೀಘ್ರದಲ್ಲಿಯೇ ಸತ್ಯಾಂಶ ಹೊರಬರಲಿದ್ದು, ಯಾವುದನ್ನು ಮುಚ್ಚಿಡಲು ಬಯಸುವುದಿಲ್ಲ. ಇಂತಹ ಸಾವಿನ ಘಟನೆಯನ್ನು ಸಹಿಸಲು ಸಾಧ್ಯವಿಲ್ಲವೆಂದರು.
ಎಲ್ಲೆಲ್ಲಿ ಈ ತಾಯಿಂದರು ಬಾಣಂತಿಯರು ತೀರ್ಕೊಂಡಿದ್ದಾರೆ, ಮೆಟರ್ನಲ್ ಡೆತ್ಸ್ ಆಗಿದೆ, ಪ್ರತಿಯೊಂದು ಕೇಸನ್ನು ಕೂಡ ನಾವು ಅದನ್ನ ವಿಚಾರಣೆ ಮಾಡಬೇಕು ಅಂತ ಹೇಳಿದ್ದೀವಿ.
ಈಗ ಗೋವಿಂದರಾಜು ಬಂದಿದ್ದಾರೆ, ಅವ್ರದ್ದೊಂದು ವರದಿ ತಗೋಣ, ಆಮೇಲೆ ಎಚ್ ಕೆ ಪಾಟೀಲ್ರದ್ದು ಬಿಲ್ ತಗೋಣ.
ಪ್ರತಿಯೊಂದು ಕೂಡ ವಿಚಾರಣೆ ಮಾಡಿ ಆದ್ಯತೆ ಮೇರೆಗೆ ಎಲ್ಲೆಲ್ಲಿ ಈ ಆಗಸ್ಟ್ ತಿಂಗಳಿಂದ ರಿಂಗರ್ ಲ್ಯಾಕ್ಟೇಟ್ ಅನ್ನ ಎಲ್ಲೆಲ್ಲಿ ಬಳಕೆ ಆಯಿತು ಈ ರಾಜ್ಯದಲ್ಲಿ, ಆ ಬಳಕೆ ಆಗಿರುವಂತ ಎಲ್ಲ ಆಸ್ಪತ್ರೆಗಳಲ್ಲಿ ಏನಾಯಿತು, ಅಲ್ಲಿ ಮೆಟರ್ನಲ್ ಡೆತ್ಸ್ ಆಗಿದ್ರೆ ಅದು ಯಾವ ಕಾರಣಕ್ಕಾಯ್ತು, ಅದರ ಬಗ್ಗೆ ಇನ್ನೂ ಸ್ವಲ್ಪ ನೀವು
ಯಾರು ಇದು ಮಾಡ್ತಾರೆ? ಪ್ರೊಸೀಜರ್ ಸೇಮ್ ಅಲ್ಲ, ಪ್ರೊಸೀಜರ್ ಸೇಮ್. ಹ್ಞೂ, ತೆಗೆದುಕೊಂಡು ಇಷ್ಟೇನಾ?
ಆಳವಾಗಿ ಅದರ ಬಗ್ಗೆ ಶೋಧನೆ ಮಾಡಿ ಸಂಶೋಧನೆ ಮಾಡಿ ನಮಗೆ ಒಂದು ರಿಪೋರ್ಟ್ ಕೊಡಬೇಕು ಅಂತ ಅದು ಅದನ್ನ ಒಂದು ಟೀಮನ್ನು ಮಾಡಿ ಈಗ ಅದನ್ನು ಕೂಡ ಮೆಟರ್ನಲ್ ಆಡಿಟ್ ಡೆತ್ ಆಡಿಟ್ ಅನ್ನು ಮಾಡಿಸ್ತಾ ಇದ್ದೀವಿ.
ಇಲ್ಲಿ ಇಲ್ಲಿ ಕಂಟಿನ್ಯೂ ಆಮೇಲೆ ಬೋಸ್.
ಯಾಕಂದ್ರೆ ನಮಗೆ ಸತ್ಯಾಂಶ ಹೊರಗೆ ಬರಬೇಕು, ಯಾವ್ದು ಕೂಡ ಮುಚ್ಚಾಕುವಂತ ಪ್ರಯತ್ನ ಆಗ್ಲೇಬಾರ್ದು. ಯಾಕಂದ್ರೆ ಇದು ಇದು ಒಂದು ಇದು ನಮ್ಮ ವ್ಯವಸ್ಥೆ ಆಗಿರುವಂತ ಒಂದು ಫೇಲಿಯರ್ ಇದು.
ಇನ್ನು ಹಲವು ಮಂದಿ ಪರಿಷತ್ ಸದಸ್ಯರು ಎಸ್ಐಟಿ, ನ್ಯಾಯಾಂಗ ತನಿಖೆ ಅಥವಾ ಸದನ ಸಮಿತಿಯಂತಹ ಉನ್ನತ ಮಟ್ಟದ ತನಿಖೆಗೆ ಒತ್ತಾಯಿಸುತ್ತಿದ್ದಾರೆ. ಮುಂದಿನ ಕ್ರಮ ಕೈಗೊಳ್ಳುವ ಮುನ್ನ ಮುಖ್ಯಮಂತ್ರಿ ಜತೆಗೆ ಚರ್ಚಿಸಲಾಗುವುದು ಎಂದು ಇದೇ ವೇಳೆ ಅವರು ಸದನಕ್ಕೆ ತಿಳಿಸಿದರು. Nine live news, Belagavi.